ಇರಾನ್ನ ಉನ್ನತೋನ್ನತ ನಾಯಕರ ಅಂತ್ಯಕ್ಕೆ ಕಾರಣಳಾಗಿದ್ದ ಈ ಒಬ್ಬ ಮಹಿಳೆ, ಮೊಸಾದ್ನ ಚಾಣಾಕ್ಷ ಗೂಢಚಾರಿಣಿ. ಹೇಗಿತ್ತು ಗೊತ್ತಾ ಆಕೆಯ ಕಾರ್ಯವೈಖರಿ? ಸ್ತ್ರೀ ನಂಬಿ ಕೆಟ್ಟಿತಾ ಇರಾನ್. ನಂಬಿಕೆ ಮತ್ತು ಪತ್ರಿಕೋದ್ಯಮದ ಸೋಗಿನಲ್ಲಿ ಒಬ್ಬ ಮಹಿಳೆ ವಿಶ್ವದ ಅತ್ಯಂತ ರಹಸ್ಯ ಆಡಳಿತಗಳಲ್ಲಿ ಒಂದರ ಹೃದಯವನ್ನು ಭೇದಿಸಲು ಸಾಧ್ಯವಾದರೆ ಹೇಗೆ? ಇದು ಯಾವುದೇ ಚಲನಚಿತ್ರದ ಕಥಾವಸ್ತುವಲ್ಲ. ಇದು ಕ್ಯಾಥರಿನ್ ಪೆರೆಜ್ ಶಕ್ದಮ್ ಎಂಬ ಯಹೂದಿ ಪತ್ರಕರ್ತೆಯ ನೈಜ ಕಥೆ. ಇರಾನ್ನ ಉನ್ನತ ಶ್ರೇಣಿಯ ನಾಯಕತ್ವದೊಳಗೆ ನುಸುಳಿ 100ಕ್ಕೂ ಹೆಚ್ಚು ಉನ್ನತ ಅಧಿಕಾರಿಗಳನ್ನು ವಂಚಿಸಿ ರಹಸ್ಯಾತಿ ರಹಸ್ಯಗಳೊಂದಿಗೆ ಪರಾರಿಯಾಗಿದ್ದಾಳೆ ಕ್ಯಾಥರಿನ್ ಪೆರೆಜ್ ಶಕ್ದಮ್. ಇರಾನ್ನಿಂದ ಲೆಬನಾನ್ವರೆಗೆ, ಖಾಸಿಂ ಸುಲೇಮಾನಿಯಿಂದ ಹಿಡಿದು ಹಿಜ್ಬೊಲ್ಲಾ ಮುಖ್ಯಸ್ಥ ನಸ್ರುಲ್ಲಾವರೆಗೆ ಎಲ್ಲರೊಂದಿಗೂ ವ್ಯವಹರಿಸಿದ್ದಳು ಈ ಗೂಢಚಾರಿಣಿ. ಖಾಸಿಂ ಸುಲೇಮಾನಿ ನಂತರ ಇರಾನ್ನ ಖುದ್ಸ್ ಪಡೆಯ ಮುಖ್ಯಸ್ಥ ಇಸ್ಮಾಯಿಲ್ ಹೇಗೆ ಕಣ್ಮರೆಯಾದ ಎಂಬ ಪ್ರಶ್ನೆಗಳು ಸ್ವಲ್ಪ ಸಮಯದ ಹಿಂದೆ ಮಧ್ಯಪ್ರಾಚ್ಯದಲ್ಲಿ ಹರಡಿತ್ತು. ಇಸ್ಮಾಯಿಲ್ನ ಹಠಾತ್ ಕಣ್ಮರೆ ಈಗ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ನ ಈ ಮಹಿಳಾ ಗೂಢಚಾರಿಯತ್ತ ಗಮನ ಹೋಗುವಂತೆ ಮಾಡಿದೆ. ಫ್ರಾನ್ಸ್ನಿಂದ ಇರಾನ್ಗೆ ಆಕೆ ಹೇಗೆ ಬಂದಳು, ಇಸ್ಲಾಂಗೆ ಹೇಗೆ ಮತಾಂತರಗೊಂಡಳು ಮತ್ತು ಇರಾನ್ನ ಉನ್ನತ ಅಧಿಕಾರಿಗಳ ಮನೆಗಳಿಗೆ ಹೇಗೆ ಪ್ರವೇಶ ಪಡೆದಳು ಎಂಬ ವಿಚಾರಗಳೆಲ್ಲ ಈಗ ಒಂದೊಂದಾಗಿ ತೆರೆದುಕೊಳ್ಳುತ್ತಿವೆ. ಆಕೆಯ ಕಥೆ ಹೇಳ್ತೇವೆ ಕೇಳಿ. ಇದು ಜೇಮ್ಸ್ ಬಾಂಡ್ ಚಿತ್ರವಲ್ಲ, ಆದರೆ ಅದಕ್ಕಿಂತಲೂ ರೋಚಕವಾದ ವಾಸ್ತವ. ಫ್ರಾನ್ಸ್ನಲ್ಲಿ ಜನಿಸಿದ ಪುಟ್ಟ ಹುಡುಗಿ ಕ್ಯಾಥರಿನ್ ಪೆರೆಜ್ ಶಕ್ದಮ್. ಜರ್ಮನಿಯ ನಾಜಿ ಆಕ್ರಮಣದ ಸಮಯದಲ್ಲಿ ಅವಳ ತಾಯಿಯ ಅಜ್ಜ ಹಿಟ್ಲರನ ಸೈನ್ಯದ ವಿರುದ್ಧ ಹೋರಾಡಿದ್ದರು. ಕ್ಯಾಥರಿನ್ನ ಅಜ್ಜನೂ ಕೂಡ ಕಡಿಮೆ ಇರಲಿಲ್ಲ. ಅವರು ಹೇಗೋ ಹತ್ಯಾಕಾಂಡದಿಂದ ತಪ್ಪಿಸಿಕೊಂಡು ಬದುಕುಳಿದ ವ್ಯಕ್ತಿ. ಅವರ ಮನೆಯಲ್ಲಿ ಮೊಮ್ಮಗಳು ಜನಿಸಿದಳು. ಅವಳಿಗೆ ಕ್ಯಾಥರಿನ್ ಪೆರೆಜ್ ಶಕ್ದಮ್ ಎಂದು ಹೆಸರಿಡಲಾಯಿತು. ತುಂಬಾ ಚುರುಕಿನ ಹುಡುಗಿ, ಅಧ್ಯಯನದಲ್ಲಿ ತುಂಬಾ ಬುದ್ಧಿವಂತೆ. ಅವಳು ಮನೋವಿಜ್ಞಾನದಲ್ಲಿ ಅತ್ಯುತ್ತಮ ಅಂಕಗಳೊಂದಿಗೆ ಪದವಿ ಪಡೆದಳು ಮತ್ತು ನಂತರ ಲಂಡನ್ ವಿಶ್ವವಿದ್ಯಾನಿಲಯದಿಂದ ಹಣಕಾಸು ಮತ್ತು ಸಂವಹನದಲ್ಲಿ 2 ಸ್ನಾತಕೋತ್ತರ ಪದವಿಗಳನ್ನು ಪಡೆದಳು. ಇಲ್ಲಿಂದ ಅವಳು ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ಗೆ ಪ್ರವೇಶಿಸಿದಳು. ಕ್ಯಾಥರಿನ್ ತನ್ನ ದೇಶಕ್ಕಾಗಿ ಏನಾದರೂ ಮಾಡಬೇಕು ಅಂತ ಬಯಸಿದ್ದಳು. ಅವಳು ಫ್ರಾನ್ಸ್ನಲ್ಲಿ ಜನಿಸಿದ್ರೂ ಕೂಡ ಅವಳು ಇಸ್ರೇಲನ್ನು ತನ್ನ ದೇಶವೆಂದು ಪರಿಗಣಿಸಿದ್ದಳು. ಫ್ರಾನ್ಸ್ನಲ್ಲಿ ಜನಿಸಿದ್ದ ಕಾರಣ ಯಾರಿಗೂ ಅವಳ ಮೇಲೆ ಧಾರ್ಮಿಕ ಅನುಮಾನದ ಕಣ್ಣು ಇರಲಿಲ್ಲ. ಮೊಸಾದ್ನಲ್ಲಿನ ಅವಳ ಮೊದಲ ಕೆಲಸ ಯೆಮೆನ್ನಲ್ಲಿ ಪ್ರಾರಂಭವಾಯಿತು.
ಇಸ್ರೇಲ್ ವಿರೋಧಿ ಗುಂಪು ಹೌತಿ ಯೆಮೆನ್ನಲ್ಲಿ ತನ್ನ ಪ್ರಭಾವವನ್ನು ಹರಡ್ತಾ ಇತ್ತು. ಆದ್ದರಿಂದ ಆಕೆ ಯೆಮೆನ್ನ ಹೌತಿ ಬಂಡಾಯ ನಾಯಕನ ಮಗನನ್ನು ಮದುವೆಯಾದಳು ಮತ್ತು ಸುನ್ನಿ ಇಸ್ಲಾಮನ್ನು ಅಳವಡಿಸಿಕೊಂಡು ಯೆಮೆನ್ ತಲುಪಿದಳು. ಹೌತಿ ಭಯೋತ್ಪಾದಕರ ಅಡಗುತಾಣಗಳು ಮತ್ತು ಅವರ ಯೋಜನೆಗಳ ಎಲ್ಲ ವಿವರಗಳನ್ನು ಅವಳು ಮೊಸಾದ್ಗೆ ಕಳುಹಿಸಿದ್ದಳು. ಅಲ್ಲಿನ ಕೆಲಸವನ್ನು ಪೂರ್ಣಗೊಳಿಸಿದ ನಂತರ ಅವಳಿಗೆ ಇರಾನ್ನ ಕೆಲಸವನ್ನು ನೀಡಲಾಯಿತು. ಇದಕ್ಕಾಗಿ ಅವಳು ಯೆಮನ್ನಲ್ಲಿನ ತನ್ನ ಮುಸ್ಲಿಂ ಪತಿಗೆ ವಿಚ್ಛೇದನ ನೀಡಬೇಕಾಯಿತು. ವಿಚ್ಛೇದನ ಪಡೆದ ನಂತರ ಮುಂದಿನ ಮಾರ್ಗ ಸುಲಭವಾಗಿರಲಿಲ್ಲ. ಅದಕ್ಕಾಗಿ ಆಕೆ ಪತ್ರಿಕೋದ್ಯಮವನ್ನು ಆರಿಸಿಕೊಂಡಳು. ಅದರಲ್ಲಿ ಅವಳಿಗೆ ಅದಾಗಲೇ ಸ್ನಾತಕೋತ್ತರ ಪದವಿ ಇತ್ತು. Tehran Times, the Majalla, Haq Post, Foreign Policy Association, Yemen Post, the Oslo Times, Your Middle East, the Guardian ಮತ್ತು ಓಪನ್ ಡೆಮಾಕ್ರಸಿಯಂತಹ ದೊಡ್ಡ ಪತ್ರಿಕೆಗಳಲ್ಲಿ ಇಸ್ರೇಲ್ನ ನೀತಿಗಳನ್ನು ಟೀಕಿಸುವ ಲೇಖನಗಳನ್ನು ಬರೆಯಲು ಪ್ರಾರಂಭಿಸಿದಳು. ನಂತರ ಒಂದು ದಿನ ಅವಳು ಸುನ್ನಿ ಇಸ್ಲಾಮನ್ನು ತೊರೆದು ಶಿಯಾ ಇಸ್ಲಾಂಗೆ ಕನ್ವರ್ಟ್ ಆಗುವುದಾಗಿ ಘೋಷಿಸಿದಳು. ಆಗ ಅನೇಕ ಶಿಯಾ ಇಮಾಮ್ಗಳು ಮುಂದೆ ಬಂದರು ಮತ್ತು ಕ್ಯಾಥರಿನ್ ಶಿಯಾ ಇಸ್ಲಾಮನ್ನ ಅಳವಡಿಸಿಕೊಂಡಳು. ಇದರ ನಂತರ ಅವಳು ಶಿಯಾ ಇಸ್ಲಾಂ ಬಗ್ಗೆ ಲೇಖನಗಳು ಮತ್ತು ಪುಸ್ತಕಗಳನ್ನು ಬರೆಯಲು ಪ್ರಾರಂಭಿಸಿದಳು. ಅವಳು ಅಮೆರಿಕ ಮತ್ತು ಇಸ್ರೇಲನ್ನು ಖಂಡಿಸಲು ಪ್ರಾರಂಭಿಸಿದಳು. ಅವರನ್ನು ಇಸ್ಲಾಂನ ಶತ್ರುಗಳು ಅಂತ ಕರೆದಳು. ಇದರಿಂದಾಗಿ ಇರಾನ್ನಿಂದ ಶಿಯಾ ಮುಸ್ಲಿಮರವರೆಗೆ ಜನರೆಲ್ಲ ಅವಳನ್ನು ಹೊಗಳಲು ಪ್ರಾರಂಭಿಸಿದರು. ಬಳಿಕ ಅವಳಿಗೆ ಇರಾನ್ಗೆ ಪ್ರವೇಶಿಸಲು ಅವಕಾಶ ಸಿಕ್ಕಿತು. ಇರಾನ್ನ ಶಿಯಾ ಧಾರ್ಮಿಕ ನಾಯಕ ಅಯತೊಲ್ಲಾ ಖಮೇನಿ ಕೂಡ ಅವಳ ಲೇಖನಿಯ ಅಭಿಮಾನಿಯಾಗಿದ್ದರು. ಆಕೆ ಇರಾನ್ನ ಮೂಲಭೂತವಾದಿ ಸುದ್ದಿ ಸಂಸ್ಥೆಗಳಾದ Masre News, Taqsim News, Mehr News ಮತ್ತು ಇರಾನ್ನ ಸರ್ವೋಚ್ಚ ನಾಯಕನ ವೆಬ್ಸೈಟ್ನಲ್ಲೂ ಕೂಡ ನಿಯಮಿತ ಬರಹಗಾರ್ತಿಯಾದಳು. ಒಂದು ರೀತಿಯಲ್ಲಿ ಆಕೆ ಇರಾನ್ನಲ್ಲಿ ಸುಪ್ರಸಿದ್ಧಳಾದಳು. ನಿಧಾನವಾಗಿ ಆಕೆ ಇರಾನಿನ ಉನ್ನತ ಅಧಿಕಾರಿಗಳ ಪತ್ನಿಯರೊಂದಿಗೆ ಸ್ನೇಹ ಬೆಳೆಸಿಕೊಂಡಳು ಮತ್ತು ಅವರೊಂದಿಗೆ ಎಷ್ಟು ಬೆರೆಯುತ್ತಿದ್ದಳು ಅಂದರೆ ಕ್ರಮೇಣ ಆಕೆ ಆ ಅಧಿಕಾರಿಗಳ ಮನೆಗಳಲ್ಲಿ ವಿಶ್ವಾಸಾರ್ಹ ಅತಿಥಿಯಾಗಿ ಬಿಟ್ಟಳು. ಭದ್ರತಾ ಸಂಸ್ಥೆಗಳು ಮೊಬೈಲ್ ಫೋನ್ಗಳನ್ನು ಸಹ ಪರಿಶೀಲಿಸ್ತಾ ಇದ್ದ ಸ್ಥಳದಲ್ಲಿ ಕ್ಯಾಥರಿನ್ ಮನೆಗಳ ಚಿತ್ರಗಳು ಮತ್ತು ಅಡಗುತಾಣಗಳ ಬಗ್ಗೆ ಮಾಹಿತಿಯನ್ನು ಹೊಂದಿದ್ದಳು. ಅವಳು ಅದನ್ನು ನೇರವಾಗಿ ಮೊಸಾದ್ಗೆ ಕಳುಹಿಸುತ್ತಾ ಇದ್ದಳು. ತನ್ನ ಸೌಂದರ್ಯ, ಬುದ್ಧಿವಂತಿಕೆ ಮತ್ತು ಚಾಣಾಕ್ಷ ಯೋಜನೆಯಿಂದ ಅವಳು ಎಲ್ಲರ ನೆಚ್ಚಿನವಳಾದಳು. ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರಫಿ ಕೂಡ ಅವಳಿಗೆ ಸಂದರ್ಶನಗಳನ್ನು ನೀಡಲು ಪ್ರಾರಂಭಿಸಿದ್ದರು. ಅವಳು ಎಷ್ಟು ನಂಬಿಕೆಯನ್ನು ಗಳಿಸಿದಳು ಅಂದ್ರೆ ಎಲ್ಲರೂ ಅವಳನ್ನ ಇಸ್ರೇಲ್ನ ದೊಡ್ಡ ಶತ್ರು ಎಂದು ಪರಿಗಣಿಸಲು ಪ್ರಾರಂಭಿಸಿದರು. ಎಷ್ಟರ ಮಟ್ಟಿಗೆ ಅಂದ್ರೆ ಇರಾನ್ನ ಎಲ್ಲಾ ರಹಸ್ಯಗಳು ಅವಳ ಕೈಯಲ್ಲಿದ್ದವು. ಹಮಾಸ್ನಲ್ಲಿ ಏನು ನಡೀತಿದೆ, ಹೌತಿಗಳಿಗೆ ಎಲ್ಲಿಗೆ ಮತ್ತು ಎಷ್ಟು ಶಸ್ತ್ರಾಸ್ತ್ರಗಳನ್ನು ಕಳುಹಿಸಲಾಗ್ತಾ ಇದೆ, ಸಿರಿಯಾದಲ್ಲಿ ಅಸ್ಸಾದ್ ಸರ್ಕಾರ ಏನು ಮಾಡ್ತಾ ಇದೆ, ಹಿಜ್ಬೊಲ್ಲಾ ಇಸ್ರೇಲ್ ಮೇಲೆ ಯಾವಾಗ ದಾಳಿ ಮಾಡುತ್ತದೆ, ಹೀಗೆ ಕ್ಯಾಥರಿನ್ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಪಡೆದು ಮೊಸಾದ್ಗೆ ಕಳುಹಿಸ್ತಾ ಇದ್ಲು.
ಇರಾನ್ ಮತ್ತು ಇಸ್ರೇಲ್ ನಡುವಿನ ಉದ್ವಿಗ್ನತೆ ಹೆಚ್ಚಾದಾಗಲೆಲ್ಲ ಇರಾನಿನ ಅನೇಕ ಉನ್ನತ ಅಧಿಕಾರಿಗಳು ತಮ್ಮ ಸ್ಥಳಗಳನ್ನು ಬದಲಾಯಿಸಿ ತಾವು ತುಂಬಾ ಸುರಕ್ಷಿತವಾಗಿದ್ದೇವೆ ಅಂತ ಭಾವಿಸಿದ್ರು. ಆದರೆ ಇಸ್ರೇಲ್ನ ಪ್ರತಿಯೊಂದು ದಾಳಿಯು ನಿಖರವಾಗಿತ್ತು, ಯಾರೋ ನಕ್ಷೆಯನ್ನು ಚಿತ್ರಿಸಿಕೊಟ್ಟಂತೆ ಇತ್ತು. ಕ್ಯಾಥರಿನ್ ಇರಾನ್ನ ಪರಮಾಣು ವಿಜ್ಞಾನಿಗಳ ಮನೆಗಳಿಗೂ ಕೂಡ ನುಸುಳಿದಳು. ಅವಳ ಬಳಿ ಅತ್ಯಂತ ಗೌಪ್ಯ ಸ್ಥಳಗಳ ಛಾಯಾಚಿತ್ರಗಳಿದ್ದವು. ಅದು ಖಾಸಿಂ ಸುಲೇಮಾನಿಯ ಹತ್ಯೆಯಾಗಲಿ, ಇಸ್ಮಾಯಿಲ್ ಕಣ್ಮರೆಯಾಗಲಿ, ಮೇಜರ್ ಜನರಲ್ ಮೊಹಮ್ಮದ್ ಬಾಘೇರಿಯ ಮರಣವಾಗಲಿ ಅಥವಾ commander in chief major general Hossein ಸಲಾಮಿಯ ಮರಣವಾಗಲಿ, ಏರೋಸ್ಪೇಸ್ ಘಟಕದ ಮುಖ್ಯಸ್ಥ ಮೇಜರ್ ಜನರಲ್ ಅಮೀರ್ ಅಲಿ, ವಾಯುರಕ್ಷಣಾ ಘಟಕದ ಮುಖ್ಯಸ್ಥ ದಾವೂದ್ ಶೇಖಿನ್ ಮತ್ತು ಇತರ ಉನ್ನತ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಎಲ್ಲರೂ ಕ್ಯಾಥರಿನ್ ನೀಡಿದ್ದ ಮಾಹಿತಿಯಿಂದಲೇ ಕೊಲ್ಲಲ್ಪಟ್ಟರು. ಇದು ಎಲ್ಲಿಯವರೆಗೆ ಬಂತು ಅಂದರೆ, ಇರಾನ್ನ ಉನ್ನತ ನಾಯಕತ್ವ ಸೇನಾ ಅಧಿಕಾರಿಗಳಿಂದ ವಿಜ್ಞಾನಿಗಳವರೆಗೆ ಒಬ್ಬರನ್ನೊಬ್ಬರು ಅನುಮಾನದಿಂದ ನೋಡಲಾರಂಭಿಸಿದರು, ಪರಸ್ಪರ ಅನುಮಾನಿಸಲು ಪ್ರಾರಂಭಿಸಿದರು. ಇರಾನ್ನಲ್ಲಿ ಕ್ಯಾಥರಿನ್ನ ಕಾರ್ಯಾಚರಣೆ ಬಹುತೇಕ ಪೂರ್ಣಗೊಂಡಿತ್ತು. ಅಷ್ಟೊತ್ತಿಗಾಗುವಾಗ ಇರಾನಿನ ಗುಪ್ತಚರ ಸಂಸ್ಥೆ ಬೇರೆಯದೇ ಕೋನದಿಂದ ತನಿಖೆಯನ್ನ ಪ್ರಾರಂಭಿಸಿತ್ತು. ತಾನೀಗ ಸ್ಕ್ಯಾನರ್ಗೆ ಒಳಗಾಗಬಹುದೆಂದು ಭಾವಿಸಿ ಕ್ಯಾಥರಿನ್ ಒಂದು ದಿನ ಫ್ರಾನ್ಸ್ಗೆ ತೆರಳಿ ಶಾಶ್ವತವಾಗಿ ಕಣ್ಮರೆಯಾದಳು. ಇತ್ತ ಇರಾನ್ನಲ್ಲಿ ನಿಧಾನವಾಗಿ ರಹಸ್ಯಗಳು ಬಹಿರಂಗಗೊಳ್ಳಲು ಪ್ರಾರಂಭಿಸಿದವು. ಅಧಿಕಾರಿಗಳೊಂದಿಗೆ ತೆಗೆದ ಛಾಯಾಚಿತ್ರಗಳ ಮೂಲಕ ಕ್ಯಾಥರಿನ್ಳ ಮುಖ ಹೊರಬರಲು ಪ್ರಾರಂಭಿಸಿತು. ಆದರೆ ಆಗ ತುಂಬಾ ತಡವಾಗಿತ್ತು. ಇರಾನ್ನ ಭದ್ರತಾ ಸಂಸ್ಥೆಗಳು ನಿದ್ರೆ ಕಳೆದುಕೊಂಡಿದ್ದವು. ಇರಾನ್ನ ಭದ್ರತಾ ಸಂಸ್ಥೆಗಳು ದೇಶಾದ್ಯಂತ ಆಕೆಯ ಪೋಸ್ಟರ್ಗಳು ಮತ್ತು ಛಾಯಾಚಿತ್ರಗಳನ್ನು ಹಾಕಿದವು. ಇರಾನ್ನ ಭದ್ರತಾ ಅಧಿಕಾರಿಗಳ ಪ್ರಕಾರ ಇದು ಇಸ್ರೇಲ್ ನಡೆಸಿದ್ದ ಅತ್ಯಂತ ಪರಿಣಾಮಕಾರಿ ಮಾನವ ಗುಪ್ತಚರ ಕಾರ್ಯಾಚರಣೆಗಳಲ್ಲಿ ಒಂದು. ಅವಳು ಕಾಣೆಯಾಗಿದ್ದಾಳೆ ಅಂತ ಎಲ್ಲರಿಗೂ ತಿಳಿದಿತ್ತು, ಆದರೆ ಅವಳು ಎಲ್ಲಿದ್ದಾಳೆ ಅಂತ ಯಾರಿಗೂ ತಿಳಿದಿರಲಿಲ್ಲ. ನಂತರ ಒಂದು ದಿನ ಟೈಮ್ಸ್ ಆಫ್ ಇಸ್ರೇಲ್ನಲ್ಲಿ ಒಂದು ಲೇಖನ ಪ್ರಕಟವಾಯಿತು. ಈ ಲೇಖನದ ಲೇಖಕಿ ಬೇರೆ ಯಾರೂ ಅಲ್ಲ, Catherine Perez ಶಕ್ದಮ್. ನಾನು ಇರಾನ್ನೊಳಗಿನ ಆಡಳಿತ ಗಣ್ಯರ ಒಳವಲಯಕ್ಕೆ ದಾರಿ ಹುಡುಕಲು ಹೋಗಿದ್ದೆ ಅಂತ ಆಕೆ ಬರೆದಿದ್ದಳು. ನನ್ನ ನಿಜವಾದ ಗುರಿಯನ್ನು ನಾನು ಎಂದಿಗೂ ಬಹಿರಂಗಪಡಿಸಲಿಲ್ಲ. ನಾನು ಸುನ್ನಿ ಅಥವಾ ಶಿಯಾ ಅಲ್ಲ, ನಾನು ನನ್ನ ದೇಶವನ್ನು ರಕ್ಷಿಸಲು ಎಲ್ಲವನ್ನೂ ಮಾಡಿದ ಕಟ್ಟ ಯಹೂದಿ ಹುಡುಗಿ ಎಂದು ಆಕೆ ಬರೆದುಕೊಂಡಿದ್ದಾಳೆ. ಕ್ಯಾಥರಿನ್ ಈಗ ಕಾಣೆಯಾಗಿದ್ದಾಳೆ. ಇರಾನ್ನ ಗುಪ್ತಚರ ಸಂಸ್ಥೆಯು ಅವಳ ಪೋಸ್ಟರ್ಗಳು ಮತ್ತು ಫೋಟೋಗಳನ್ನು ದೇಶಾದ್ಯಂತ ವಿತರಿಸಿದೆ. ಆದರೆ ಅವಳ ಯಾವುದೇ ಕುರುಹು ಕಂಡುಬಂದಿಲ್ಲ. ಬಹುಶಃ ಆಕೆ ಈಗ ಬೇರೆ ಯಾವುದೋ ಗುರುತಿನ ಅಡಿಯಲ್ಲಿ ಬೇರೆ ಯಾವುದೋ ದೇಶದಲ್ಲಿ ತನ್ನ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರೂ ಇರಬಹುದು.